ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sunil Gowda. ಇವತ್ತು ಒಂದು ಬಿಸ್ನೆಸ್ ಐಡಿಯಾ ಹೇಳಕ್ಕೆ ಬರ್ತಿದ್ದೀನಿ ವೀಡಿಯೋದಲ್ಲಿ. ಯಾವ ಬಿಸ್ನೆಸ್ಸು ಅಂತ ಹೇಳ್ತೀನಿ. Water bottle distribution business. Half litre ಇಲ್ಲ 1 ಲೀಟ್ರು ಇಲ್ಲ 2 ಲೀಟ್ರು ಈ ಥರ ಕೇಸ್ಗಳನ್ನ ನಾವು ಈ ಕಂಪ್ನಿಗಳಿಂದ ಇಲ್ಲ ಡಿಸ್ಟ್ರಿಬ್ಯೂಷನ್ ಗೋಡನ್ಗಳಿರ್ತವೆ, ಅಲ್ಲಿಂದ ಯಾವ ಥರ ತಗೊಬಂದು ಹಾಕಬೇಕು, ಎಷ್ಟು ಲಾಭ, ಬಂಡವಾಳ ಎಷ್ಟು ಹಾಕಬೇಕು, ಯಾವ ಥರ ಕೆಲಸ ಮಾಡಬೇಕು, ಆದಾಯ ಎಷ್ಟು ಸಿಗುತ್ತೆ ಅಂತ ಹೇಳಕ್ಕೆ ಬರ್ತಿದ್ದೀನಿ. ಡೈಲಿ 4 ಅವರ್ ಕೆಲಸ ಮಾಡಿದ್ರೆ ಸಾಕು, ಬೆಳಗ್ಗೆ ಹೊತ್ತು ಒಂದು ತಿಂಗ್ಳಿಗೆ ಆರಾಮಾಗಿ 1 ಲಕ್ಷ ಲಾಭ ನೋಡ್ಬೋದು. ಯಾವ ಥರ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗ ಒಂದು ಎಕ್ಸಾಂಪಲ್, ನೀವು ನಿಮ್ಮ ಹತ್ರ ಒಂದು ಗಾಡಿ, ಒಂದು ಟಾಟಾ ಏಸಿ ಇಲ್ಲ ಒಂದು Jeeto, Ashok Leyland, 3 wheel 4 wheel vehicle ಇದ್ದರೆ ಸಾಕು. ಆ ಗಾಡಿ ಇಟ್ಕೊಂಡು ಗೋಡನ್ಗಳಿರ್ತವೆ, ಕಂಪ್ನಿಗಳಿರ್ತವೆ. ನೀವು ಎಲ್ಲಿಂದ ಹತ್ರದಲ್ಲಿ ಎಲ್ಲಿ ನಿಮ್ಗೆ ನಿಯರ್ ಆಗುತ್ತೋ ಅಲ್ಲಿಂದ ನಿಮ್ದು ಎಲ್ಲಾರು ಒಂದು ಗೋಡನ್, ಒಂದು ಜಾಗ, ಮನೆ ಆಗಿಲ್ಲ ಮನೇಲಿ ಬೇಕಾದ್ರೆ ಮನೆಗೂ ತಗೊಬಂದು ಹಾಕೋಬೋದು, ಮನೆ ಹತ್ರನೇ ಒಂದು ಗೋಡನ್ ಥರ ಮಾಡ್ಕೋಬೋದು. ಇದಕ್ಕೇನು ದೊಡ್ಡ ದೊಡ್ಡ ಅಂಗಡಿಗಳು ತಗೋಬೇಕು, ಅದು ಬಾಡಿಗೆ ಕಟ್ಟಬೇಕು ಅನ್ನೋದು ಏನೂ ಇಲ್ಲ. ಕಂಪ್ನಿಗಳಿಂದ ತಗೊಬಂದು ನೀವೇ ಒಂದು ಮನೆ ಹತ್ರ ಎಲ್ಲರೂ ಒಂದು ಗೋಡನ್ ಥರ ಇಟ್ಕೊಂಡು ಅಲ್ಲಿಂದ ಯಾವ ಥರ ನಾವು ಮಾರ್ಕೆಟಿಂಗ್ ಮಾಡೋದು, ಈಗ ಮಾರ್ಕೆಟಿಂಗ್ ಮಾಡೋದು ಯಾವ ಥರ ಅನ್ನೋದಾದರೆ, ಈಗ ಒಂದು ಎಕ್ಸಾಂಪಲ್, ಈಗ ನೀವು ಒಂದು ಯಾವ ಥರ ಇದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂದರೆ, ಈಗ 10 ಕಿಲೋಮೀಟ್ರಿಗೆ ಇವತ್ತೆಲ್ಲ ಒಂದು 500 ರೂಪಾಯಿ ಸಾಕು ಡೈಲಿ. ಅದು ಒಂದು 15,000 ಹೋಗಲಿ, 30,000 ಹೋಗುತ್ತೆ. ಹಂಗೂ ಎಲ್ಲ ಖರ್ಚು ಹೋಗಿ 1 ಲಕ್ಷ ಅವರೇಜಾಗಿ ಆರಾಮಾಗಿ ಉಳಿಸ್ಬೋದು. ಬಟ್ ಕಷ್ಟಪಡಬೇಕು. ಯಾವ ಥರ ಕಷ್ಟ ಅಂದರೆ, ಇಲ್ಲಿ 4 ಅವರ್ 5 ಅವರ್ ಕೆಲಸ ಮಾಡೋದು ಕಷ್ಟ ಅಲ್ಲ, ಈ ರೂಟಲ್ಲಿ ಒಂದು ಸಲ ಕಸ್ಟಮರ್ನ ಇಟ್ಕೊಳ್ಳೋದು ಕಷ್ಟ. ಒಂದು ಸಲ ಹೋಗಿ ಅಂದರೆ ತುಂಬ ಜನ ಇದ್ದಾರೆ ಇವತ್ತು ಮಾರ್ಕೆಟಿಂಗ್ ಮಾಡ್ತಿರೋರು, ಆದರೆ ತುಂಬ ಜನ ಬರ್ತಿದ್ದಾರೆ, ತುಂಬ ಜನ ಹೋಗ್ತಿದ್ದಾರೆ, ತುಂಬ ಅಂಗಡಿಗಳು ಹೊಸವಾಗ್ತಿದ್ದಾವೆ, ತುಂಬ ಅಂಗಡಿಗಳು ಮುಚ್ಚೋಗ್ತಿದ್ದಾವೆ, ಯಾರೂ ಪರ್ಮನೆಂಟ್ ಅಲ್ಲ. ಈಗ ಪ್ರೆಸೆಂಟ್ ಈಗ ಆಗ್ತಾ ಇರೋರೆ ಏನೋ ಅವರು ಮುಂಚೆಯಿಂದನೇ ಎಲ್ಲ ಜಾಗ ಮಾಡ್ಕೊಂಡು ಬಂದಿದ್ರಾ ಮಾರ್ಕೆಟಿಂಗ್ ಮಾಡೋಕ್ಕೆ? ಅಷ್ಟೇ. ಈ ಮಾರ್ಕೆಟಿಂಗ್ ಫೀಲ್ಡಲ್ಲಿ ನುಗ್ಗಬೇಕು, ಕಸ್ಟಮರ್ನ ಹಿಡಿಬೇಕು, ಒಂದು ರಿಲೇಷನ್ಶಿಪ್ ಬೆಳೆಸ್ಕೋಬೇಕು. ಕಸ್ಟಮರ್ ಹತ್ರ ಹೋಗಿ ಒಂದು ಒಳ್ಳೆ ರಿಲೇಷನ್ಶಿಪ್ ಬೆಳೆಸ್ಕೊಂಡಾಗ ಆಗ ನಮಗೆ ಕನೆಕ್ಟ್ ಆಗ್ಬಿಡ್ತಾರೆ ಅವರು. ಆಗೇನಾಗುತ್ತೆ, ನಾನು ಹೇಳಿದ್ನಲ್ಲ ರೂಟ್ ಮ್ಯಾಪ್ ಈ ಥರ ಮಾಡ್ಕೊಳ್ಳಿ, 3-3 ದಿನಕ್ಕೂ ಕಸ್ಟಮರ್ ಹತ್ರ ನೀವು ನಿಂತ್ಕೊಳ್ಳಿ. ಆಗೇನು ಮಾಡ್ತಾರೆ, 3-3 ದಿನಕ್ಕೂ ನಾವು ಹೋಗಿ ಮಾರ್ಕೆಟಿಂಗ್ ಮಾಡ್ತಾ ಇರುವಾಗ, ಇವನು ಸರ್ವಿಸ್ ಚೆನ್ನಾಗಿ ಕೊಡ್ತಿದ್ದಾನಪ್ಪ, ಇವನ ಹತ್ರನೇ ರೆಗ್ಯುಲರ್ ನಾವು ವಾಟ್ರ್ ತೊಗೊಳ್ಳೋಣ, ಬೇರೆ ಕಡೆಯಲ್ಲೂ ತೊಗೊಳ್ಳಲ್ಲ. ಆಮೇಲೆ ಇದರಲ್ಲಿ ಇನ್ನೊಂದು ಏನಿದೆ ಗೊತ್ತಾ, ಕೆಲವೊಂದು ಸಾಲಗಳವು ಒಂಥರ, ಬಟ್ ಇದರಲ್ಲಿ ಯಾರು ನನಗೆ ಗೊತ್ತಿರೋ ಥರ ಯಾರೂ ಸಾಲ ತಗೊಳ್ಳಲ್ಲ. ಯಾಕೆಂದರೆ ಇವತ್ತೆಲ್ಲ ಒಂದು ಕೇಸ್ 100 ರೂಪಾಯಿ ಅಲ್ವಾ, 100, 120, 130, 2 ಲೀಟ್ರದ್ದು. ಅದಕ್ಕೆ ಏನು ಮಾಡ್ತಾರೆ, ಎಲ್ಲ ದುಡ್ಡು ಕೊಟ್ಟೆ ತಗೊತಾರೆ, ಸಾಲ ಯಾರೂ ತಗೊಳ್ಳೋದೇ ಇಲ್ಲ. ಒಂದು 4 ಅವರ್ ಕೆಲಸ ಮಾಡ್ಕೊಂಡು ಡೈಲಿ ಈ ಥರ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ರೆ ಆರಾಮಾಗಿ ತಿಂಗ್ಳಿಗೆ 1 ಲಕ್ಷನೂ ಆದಾಯ ನೋಡ್ಬೋದು. ಮತ್ತು ಜಾಸ್ತಿ ಈ ಬಂಡವಾಳ ಹಾಕಬೇಕು. ಮತ್ತು ಇದನ್ನೇನಾದ್ರು ಒಂದು ಎಕ್ಸಾಂಪಲ್, ಈಗ ಕಂಪ್ನಿಯಿಂದ ನಾನು ಐಟಮ್ ತೊಗೊಂಡು ಬರ್ತೀನಿ, ಒಂದಷ್ಟು ಬಂಡವಾಳ ಹಾಕ್ಕೊಂಡು, ನನಗೆ ಗೊತ್ತಿರುತ್ತೆ ನಾನು ರೂಟಲ್ಲಿ ಎಷ್ಟು ಮಾರ್ಕೆಟಿಂಗ್ ಮಾಡಬೇಕು ಏನು ಅಂತ. ಇದನ್ನು ತಗೊಂಡು ಬಂದು ಮನೆಗೆ ನಾನು ಗೋಡನಲ್ಲಿ ಇಕ್ಕೊಂಡೆ ಅಂತ ಅಂದ್ಕೊಳ್ಳಿ. ಆಮೇಲೆ ಇದೇನಾದ್ರೂ 4 ದಿನ ಮಾರ್ಕೆಟ್ ಮಾಡಲಿಲ್ಲ, ಏನಾಗ್ಬಿಡುತ್ತೋ ಏನೋ ಇಲ್ಲ, ಇಲ್ಲಿ ಡೇಟ್ ಹಾಕಿರ್ತಾರೆ ಎಷ್ಟು ದಿನವರೆಗೂ ನಾವು ಆರಾಮಾಗಿ ಮಾರ್ಕೆಟಿಂಗ್ ಮಾಡ್ಕೊಂಡು ಬರ್ಬೋದು. ಹಾಳಾಗೋ ವಸ್ತುನೂ ಅಲ್ಲ, ಮತ್ತು ಆಮೇಲೆ ಕೆಟ್ಟೋಗ್ಬಿಡುತ್ತಪ್ಪ ಏನು ಮಾಡೋದು, ಆಮೇಲೆ ಮಾರ್ಕೆಟಿಂಗ್ ಆಗುತ್ತೆ ಇಲ್ಲ ಅನ್ನೋದು ಇಲ್ಲ. ಆರಾಮಾಗಿ ಬಂಡವಾಳ ಹಾಕ್ಬೋದು, ತಗೊಬಂದು ಮನೇಲಿ ಹಾಕ್ಕೊಂಡು ನಾನು ಹೇಳಿದ ಥರ ರೂಟ್ ಮ್ಯಾಪ್ ಮಾಡಿಕೊಂಡು ಆರಾಮಾಗಿ ಆದಾಯ ನೋಡ್ಬೋದು ಫ್ರೆಂಡ್ಸ್. ಮತ್ತು ಇದರಲ್ಲಿ ಎಷ್ಟು ಕಂಪ್ನಿಗಳಿದ್ದಾವೆ ಅಂದರೆ ತುಂಬ ಕಂಪ್ನಿ ಇದ್ದಾವೆ ಇವತ್ತಂತೂ ಮಾರ್ಕೆಟಲ್ಲಿ, ಒಂದು ಎರಡಿಲ್ಲ ಸಾವಿರಾರು ಕಂಪ್ನಿಗಳಿದ್ದಾವೆ. ನಿಮ್ಗೆ ಹತ್ರ ನಿಯರ್ ಬೈಯೇ ಇರುತ್ತೆ, ನೋಡಿ ಕೇಳಿ ವಿಚಾರಿಸಿ. ಬೆಂಗಳೂರಾಗಿರ್ಬೋದು, ಮೈಸೂರಾಗಿರ್ಬೋದು. ಇಷ್ಟು ಅಂದರೆ ಬಂಡವಾಳ ಕಡಿಮೆ, ಜಾಸ್ತಿ ಏನು ಬಂಡವಾಳ ಇಲ್ಲ. ಏನು ಹಾಫ್ ಲೀಟ್ರ್ ಬಾಟ್ಲಿಗೆ 100 ರೂಪಾಯಿ ಕೇಸು, 1 ಲೀಟ್ರ್ ಬಾಟ್ಲಿಗೆ 80 ರೂಪಾಯಿ, 2 ಲೀಟ್ರ್ ಬಾಟ್ಲಿಗೆ 110 ರೂಪಾಯಿ ಏನೋ ಬೀಳುತ್ತೆ ಅಷ್ಟೇ. 110 ರೂಪಾಯಿ ನಾವು ಹಾಕ್ಸ್ತೀವಲ್ಲ, 130 ರೂಪಾಯಿ ಹಾಕ್ತಾರೆ ನಮಗೆ. ಪ್ರತಿಯೊಬ್ಬರು ಆ ಡಿಸ್ಟ್ರಿಬ್ಯೂಷನ್ ತುಂಬ ಜನ ಬರ್ತಾರೆ, ಕೇಳ್ತೀನಲ್ಲ, ವಿಚಾರಿಸ್ತೀನಲ್ಲ, ಒಂದು ಕೇಸ್ಗೆ 20 ರೂಪಾಯಿ ಸ್ಟ್ಯಾಂಡರ್ಡ್ ಇಟ್ಬಿಟ್ಟಿದ್ದಾರೆ. ಯಾರು ಮಾರ್ಕೆಟಿಂಗ್ ಮಾಡ್ಬೋದು, ಒಂದು ಕೇಸ್ಗೆ 20 ರೂಪಾಯಿ ಮಾರ್ಜಿನ್ ಇಟ್ಬಿಟ್ಟಿದ್ದಾರೆ. ನಿಮ್ಮ ಕೆಪಾಸಿಟಿ ಫ್ರೆಂಡ್ಸ್, ನೀವು ಎಷ್ಟು ಶಾಪ್ಗಳಿಗೆ ಹಾಕ್ತೀರಾ ಡೈಲಿ, ನೀವು ಎಷ್ಟು ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ ಡೈಲಿ ಅಂದರೆ ಬಾರ್ಗಳಲ್ಲಿ ಚೆನ್ನಾಗಿ ಇಟ್ಕೊಬೇಡಿ, ಬಾರ್ಗಳು ಕಾಂಡಿಮೆಂಟ್ಸಲ್ಲಿ ಚೆನ್ನಾಗಿ ಹೋಗ್ತವೆ, ಹೋಟ್ಲು ಮೂಮೆಂಟ್ಸು ಚೆನ್ನಾಗಿರುತ್ತೆ. ಒಂದು ಸಲ ಇಟ್ಕೊಬಿಟ್ಟು ಹಂಗಂಗೆ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಕಸ್ಟಮರ್ ಡೈಲಿ ಡೈಲಿ ರೂಟಲ್ಲಿ ಒಂದು ಒಬ್ಬರು ಇಬ್ಬರು ಕಸ್ಟಮರ್ ಇಟ್ಕೊಬಿಟ್ರೆ ಒಂದೇ ದಿನ ನಾವು 10-100 ಅಂಗಡಿಗೆ ಹಾಕೋಕ್ಕಾಗಲ್ಲ. ಸ್ಟಾರ್ಟಿಂಗ್ ಕಷ್ಟ. ಸ್ಟಾರ್ಟಿಂಗ್ ಏನು ಕಷ್ಟ, ಹೋಗಬೇಕು, ಕಸ್ಟಮರ್ನ ಹಿಡಿಬೇಕು, ಮಾತಾಡಿಸ್ಬೇಕು. ಒಂದೊಂದು ದಿನ ಒಂದೊಂದು ದಿನ ಇಂಪ್ರೂವ್ಮೆಂಟ್ ಆಗುತ್ತೆ. ಇವತ್ತೊಂದು ಎರಡು ಅಂಗಡಿ, ನಾಳೆ ಒಂದು 4 ಅಂಗಡಿ, ಹಾಗೆ ಒಂದೊಂದು ಡೈಲಿ ಒಂದು ಎರಡೆರಡು ಅಂಗಡಿ ಎರಡೆರಡು ಅಂಗಡಿ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ರೂಟಲ್ಲಿ ಇದೇ ಥರ ಮಾಡ್ತಾ ಇರುವಾಗ ನೋಡ್ತಾ ಇರ್ತಾರೆ, ಇಲ್ಲ ಈ ಹುಡುಗ ಡೈಲಿ ಬರ್ತಿದ್ದಾನೆ, ಡೈಲಿ ಮಾರ್ಕೆಟಿಂಗ್ ಮಾಡ್ತಿದ್ದಾನೆ. ನಾವು ಕಸ್ಟಮರ್ಗೆ 3 ದಿನಕ್ಕೆ ಅವ್ರ ಹತ್ರ ಹತ್ರವಾಗಿದ್ದಾಗ ಅವ್ರು ನಮ್ಮನ್ನು ನೋಡ್ತಾರೆ, ಕರೆಕ್ಟಾಗಿ ಸರ್ವಿಸ್ ಕೊಡ್ತಿದ್ದಾನೆ ಇವನು ಅಂತ ಅವ್ರ ನಂಬಿಕೆ ಬರ್ಬೇಕು ಫಸ್ಟು ನಮ್ಮ ಮೇಲೆ. ನಂಬಿಕೆ ಬಂದಾಗ ಆಟೋಮೆಟಿಕ್ ನಮ್ಮ ಹತ್ರ ಅವರು ಸರ್ವಿಸ್ ತಗೊತಾರೆ, ಓಕೆನಾ. ಜಾಸ್ತಿ ಬಂಡವಾಳ ಇಲ್ಲ, ಏನಿಲ್ಲ, ಆರಾಮಾಗಿ ಬಿಸ್ನೆಸ್ ಮಾಡಿಕೊಂಡು ಬೆಳಗ್ಗೆ 4 ಅವರ್ ಬೆಳಗ್ಗೆ ಎಲ್ಲ ಒಂದು ಐಟಮ್ ಎಲ್ಲ ತುಂಬಿಕೊಂಡು 10 ಗಂಟೆಗೆ ಹೊರಟ್ರೆ ಮಧ್ಯಾಹ್ನ ಅಷ್ಟರೊಳಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಮನೆಗೆ ಬಂದ್ಬಿಡ್ಬೋದು ಫ್ರೆಂಡ್ಸ್.
ಹೆಚ್ಚು ಲಾಭ, ಕಡಿಮೆ ಬಂಡವಾಳ, 80 ರೂಪಾಯಿ 100 ರೂಪಾಯಿ ಅಲ್ಲಿ ಲಕ್ಷ ದುಡಿಬೋದು. ಆದರೆ ಪ್ಲ್ಯಾನಿಂಗ್ ಮಾಡಿ. ಇಲ್ಲಿ ಏನೂ ಇಲ್ಲ, ಸಿಂಪಲ್. ಒಂದು ಪ್ರೀತಿ ವಿಶ್ವಾಸದಿಂದ ಗೆದ್ಕೊಂಡು ಬಂದ್ಬಿಟ್ರೆ ಕಸ್ಟಮರ್ನ ಆರಾಮಾಗಿ ಆದಾಯ ನೋಡ್ಬೋದು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಫ್ ಲೀಟ್ರು, 1 ಲೀಟ್ರು, 2 ಲೀಟ್ರು ಬಾಟ್ಲನ್ನ ಕಂಪ್ನಿಯಿಂದ ತಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡೋದು ಇದೊಂದು ಬಿಸ್ನೆಸ್ ಆದರೆ, ಇಲ್ಲಿ ಮಾರೋರ್ಗೆ ಎಷ್ಟು ಲಾಭ ಸಿಗುತ್ತೆ ಅಂದರೆ ಅದೊಂದು ಬಿಸ್ನೆಸ್, ಅದ್ಯಾವ ಥರ ಮಾರೋದು, ಎಷ್ಟು ಲಾಭ ಸಿಗುತ್ತೆ ಏನು ಅಂತ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಈ ವಾಟ್ರ್ ಬಾಟ್ಲು ಡಿಸ್ಟ್ರಿಬ್ಯೂಷನ್ ತೊಗೊತೀನಿ, ಒಂದು ಎಕ್ಸಾಂಪಲ್ ನಿಮಗೊಂದು ಐಡಿಯಾ ಹೇಳ್ತೀನಿ. ಕಂಪ್ನಿಯಿಂದ ನಾನು ಡಿಸ್ಟ್ರಿಬ್ಯೂಷನ್ ತೊಗೊತೀನಿ ಅಂದರೆ ನಮ್ಗೆ ಯಾವುದೇ ಥರ ಲೈಸೆನ್ಸ್ ಆಗಿರ್ಬೋದು, ಪರ್ಮಿಷನ್ ಆಗಿರ್ಬೋದು, ಮತ್ತು ಯಾವುದೇ ಥರ ಏನೂ ಇಲ್ಲ ಫ್ರೆಂಡ್ಸ್. ಇವತ್ತೇ ಬೇಕಾದ್ರೆ ಹೋಗಿ ಕಂಪ್ನೀಲಿ ಎಷ್ಟು ನಮಗೆ ಕೇಸ್ಗಳು ಬೇಕೋ, ಹಾಫ್ ಲೀಟ್ರು, 1 ಲೀಟ್ರು, 2 ಲೀಟ್ರು ಬಾಟ್ಲುಗಳು ಎಷ್ಟು ಕೇಸ್ ಬೇಕೋ ಇವತ್ತೇ ಅಮೌಂಟ್ ಕೊಟ್ಬಿಟ್ಟು ಎತ್ಕೊಬಂದ್ಬಿಟ್ಟು, ಇದಕ್ಕೆ ಅಂಗಡಿ ಶಾಪ್ ಏನೂ ಬೇಡ, ನಾನು ಹೇಳಿದ್ನಲ್ಲ ಆವಾಗಲೇ, ಆರಾಮಾಗಿ ಮನೆ ಹತ್ರನೇ ಒಂದು ಇಷ್ಟಾಗಲ ಜಾಗನೋ, ಹೊರಗಡೆ ಸ್ವಲ್ಪ ನಿಮಗೆ ಬಿಸಿಲು ಬೀಳದ ಜಾಗದಲ್ಲಿ ಬೇಕಾದ್ರೆ ಹಾಕೊಂಡು ಟಾರ್ಪಲ್ ಮುಚ್ಕೊಂಡು ಆ ರೀತಿಯೂ ಗೋಡನ್ ಥರ ಮಾಡಿಕೊಂಡು ಹಾಕ್ಕೊಂಡು ನಾವು ಆರಾಮಾಗಿ ಹೋಗಿ ಮಾರ್ಕೆಟಿಂಗ್ ಮಾಡ್ಬೋದು. ಯಾವುದೇ ಥರ ಲೇಸ್ ಈ ಬಿಸ್ನೆಸ್ಸಲ್ಲಿ ಇನ್ನೊಂದು ಹೇಳ್ತೀನಿ, ಇದೇ ಬಿಸ್ನೆಸ್ಸಲ್ಲಿ ನೀವು ಮಾಡಿಕೊಂಡು ಇನ್ನೂ ಯಾವ ಥರ ಲಾಭ ನೋಡ್ಬೋದು. ಈ ಹೇಳಿದ್ನಲ್ಲ, ಇದು ಇಷ್ಟೆಲ್ಲ ಮಾಡಿಕೊಂಡು ಇದ್ರ ಜೊತೆಗೆ ಇನ್ನೂ ಒಳ್ಳೆಯ ಲಾಭ ನೋಡ್ಬೋದು. ಈ ಫಂಕ್ಷನ್ಗಳು ಬರ್ತವೆ, ಮದುವೆ ಫಂಕ್ಷನ್ಗಳಾಗಿರ್ಬೋದು, ಯಾವುದೇ ಫಂಕ್ಷನ್ಗಳಾಗಿರ್ಬೋದು, ಈ ಕ್ಯಾಟ್ರಿಂಗ್ ಸರ್ವಿಸ್ ಮಾಡ್ತಾರಲ್ಲ ಅವ್ರ ಕಾಂಟ್ಯಾಕ್ಟ್ ಇಟ್ಕೊಬಿಟ್ರೆ ನೀವು ಅವರಾಗಿರ್ಬೋದು, ಈ ಥರ ನೆಟ್ವರ್ಕ್ ಇಟ್ಕೊಂಡಿದ್ರೆ ಅಲ್ಲಿ ಇನ್ನೂ ಕೇಸ್ ಕಟ್ಟಲೆ ಹೋಗ್ತವೆ. 500 ಕೇಸು, 1000 ಕೇಸು, ದೊಡ್ಡ ದೊಡ್ಡ ಫಂಕ್ಷನ್ ಇಟ್ಕೊಬಿಟ್ರೆ ಆಗಿನ್ನೂ ದೊಡ್ಡ ಮಟ್ಟ ಲಾಭ ಸಿಗೋದು. ಒಂದು ಸ್ಟ್ಯಾಂಡರ್ಡ್ ಬಿಸ್ನೆಸ್ ಈ ಥರ ನಡೆಸ್ತಿದ್ರೆ ಅದೊಂಥರ ಸೈಡ್ ಬಿಸ್ನೆಸ್ಸಲ್ಲಿ ಅದು ಎಷ್ಟು ಲಾಭ ಸಿಗುತ್ತೆ ಯೋಚನೆ ಮಾಡಿ ನೀವೇ. ಒಂದು ಕೇಸ್ಗೆ 20 ರೂಪಾಯಿ, ನೀವು ಎಷ್ಟು ಅಷ್ಟು ಕೇಸಾರು ಹಾಕಿ, ಯಾವ ಕೇಸಾರು ಹಾಕಿ, ಹಾಫ್ ಲೀಟ್ರು, 1 ಲೀಟ್ರು, 2 ಲೀಟ್ರು ಬಾಟ್ಲುಗಳು ಯಾವ ಕೇಸಾರು ಹಾಕಿ, ಒಂದು ಕೇಸ್ಗೆ 20 ರೂಪಾಯಿ ಲಾಭ ಅಂತ ಫಿಕ್ಸು. ನೀವು ಎಲ್ಲರೂ ಕೇಳಿ ವಿಚಾರಿಸಿ, ಎಲ್ಲ ಕಡೆ ಸ್ಟ್ಯಾಂಡರ್ಡ್ ಮಾಡ್ಕೊಬಿಟ್ಟವ್ರೆ, ಜಾಸ್ತಿನೂ ಮಾಡಿಲ್ಲ ಕಡಿಮೆನೂ ಮಾಡಿಲ್ಲ, 20 ರೂಪಾಯಿ ಇಟ್ಕೊಬಿಟ್ಟಿದ್ದಾರೆ. ಅದೇ ಥರ ನೀವು ದೊಡ್ಡ ದೊಡ್ಡ ಫಂಕ್ಷನ್ಗಳು ಇಟ್ಕೊಬಿಟ್ರೆ ಒಂದು ಕಡೆ ಈ ಬಿಸ್ನೆಸ್ ನಡೀತಾ ಇರುತ್ತೆ, ಇನ್ನೊಂದು ಕಡೆ ಆ ಬಿಸ್ನೆಸ್ಸಲ್ಲೂ ಕೂಡ ದುಡ್ಡು ಆಗ್ತಾ ಇರುತ್ತೆ. ಹಂಗೆ ಎಷ್ಟು ಲಾಭ ಸಿಗುತ್ತೆ ಗೊತ್ತಾ ಫ್ರೆಂಡ್ಸ್. ನಿಜವಾಗ್ಲೂ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ನಿಜವಾಗ್ಲೂ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ಒಂದೇ ಸಲ ಯಾರೂ ಬೆಳೆದಿಲ್ಲ ಇಲ್ಲಿ, ಹಂತ ಹಂತವಾಗಿ ಹಂತ ಹಂತವಾಗಲೇ ಬೆಳೆದಿದ್ದಾರೆ. ಸ್ಟಾರ್ಟಿಂಗು ಅಂಗಡಿಗಳಾಗಿರ್ಬೋದು, ಹೊರಗಡೆ ಹೊಸ ಆರ್ಡ್ರ್ಗಳಾಗಿರ್ಬೋದು, ಒಂದು ವರ್ಷ ಕಷ್ಟಪಟ್ಬಿಟ್ರೆ ಎರಡನೇ ವರ್ಷ ನೀವೇ ರಾಜರು. 1 ಲಕ್ಷ ಪ್ರೆಸೆಂಟು ಡೈಲಿ ಡಿಸ್ಟ್ರಿಬ್ಯೂಷನ್ ಮಾಡೋದ್ರಲ್ಲೇ ಲಾಭ ಸಿಗ್ತಾ ಇರುತ್ತೆ. ಮತ್ತು ಆ ಥರ ಆರ್ಡ್ರ್ಗಳು ಇಟ್ಕೊಂಡ್ರೆ ಯೋಚನೆ ಮಾಡಿ ಎಷ್ಟು ಲಾಭ ಸಿಗುತ್ತೆ, ಅದು ಎಕ್ಸ್ಟ್ರಾ ಲಾಭ ಅದು.